ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ನೋಡಿ, ಆ್ಯಕ್ಚುಲಾಗಿ ಏನಾಯ್ತು ಅಂದರೆ, ಇವತ್ತು ಬೆಳಿಗ್ಗೆ ಮಾರ್ಕೆಟು ಬೆಳಗ್ಗೆನೆ ಒಳ್ಳೆ ರೀತಿ ಇನ್ಕಮ್ ಕೊಟ್ಟಿದ್ದ. ಒನ್ ಅವರ್ ಒಳಗೆ ಇನ್ಕಮ್ ಕೊಟ್ಟಿದ್ದ, ಆಯಿತಾ? ಅದಾದ್ಮೇಲಿಂದ ಮಾರ್ಕೆಟ್ ಎಲ್ಲೂ ಹೋಗಲಿಲ್ಲ, ಅಲ್ಲೇ ಸ್ಟಕ್. ಅಲ್ಲೇ ಸ್ಟಕ್ ಆದಂತಹ ಮಾರ್ಕೆಟು ಒಂದು ರಿವರ್ಸ್ ಬಂದು ಮತ್ತಿರ್ಗ ಅದೇ ಝೋನ್ ಒಳಗೆ ಸ್ಟಕ್ ಆಗಿದೆ, ಆಯ್ತಾ? ನಿನ್ನೆ ಇಲ್ಲಿಂದ ಕ್ಲೋಸಿಂಗ್ ಆಗಕ್ಕೆ ಒಂದು ಝೋನ್ ಇತ್ತು, ಅದೇ ಝೋನ್ ಒಳಗೆ ಸ್ಟಕ್ ಇತ್ತು. ಒಂದ್ಸಲಿ ಇಳಿದು ಹತ್ತಿದ್ ಮಾತ್ರ ಎಕ್ಸ್ಟ್ರಾ, ಕರೆಕ್ಟಾ? ಅದಾಗಿ ಸೊ ಮಾರ್ಕೆಟ್ ಏನಾಯ್ತು, ಬೆಳಿಗ್ಗೆನೆ ಒಂದು ರಿಜೆಕ್ಷನ್ ತಗೊಂಡ್ ಬಂತು. ರಿಜೆಕ್ಷನ್ ತಗೊಂಡ್ ಬಂದಿದ್ದು ಸೀದಾ ನಮ್ಮ ಬ್ಲೂ ಲೈನ್ ಹತ್ರ ಬಂತು, ಸೀದಾ ಹೋಗ್ತಾ ಇತ್ತು. ನಮಗೆ ಟ್ರೇಡ್ ಸಿಗ್ತಾ ಇಲ್ಲ, ಯಾಕೆಂದ್ರೆ ನಮ್ಮ ರೀಟೆಸ್ಟ್ ಟ್ರೇಡು ನಮಗೆ ಸಿಗ್ಲಿಲ್ಲ. ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದಂತಹ ರೇಟಿಗೆ ಮಾರ್ಕೆಟು ಬರಲಿಲ್ಲ. ಸೊ ನಾವು ಬೆಳಿಗ್ಗೆನೆ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದಿದ್ದು ರೀಟೆಸ್ಟ್ ರೇಟ್ ಎಷ್ಟಿತ್ತು ಅಂತ ಹೇಳಿದ್ರೆ 72. ನೋಡಿ, 9:40ಕ್ಕೆ ನಾವು ಪ್ಲಾನ್ ಮಾಡಿದ್ವಿ ಏನು, 72ಗೆ ತಗೊಬೇಕು, 60 ಸ್ಟಾಪ್ ಲಾಸ್ ಇಡಬೇಕು, 89 106 ವರೆಗಾದ್ರೂ ವೆಯ್ಟ್ ಮಾಡಬೇಕು ಅಂತ, ಕರೆಕ್ಟಾ? ಬಟ್ ಅದು ಏನಾಯ್ತು, ಮಾರ್ಕೆಟ್ ಬರಲೇ ಇಲ್ಲ. ಸೊ ನೀವೀಗ ಪಿ ಚಾರ್ಟ್ ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಪಿ ಚಾರ್ಟ್ ಅಲ್ಲಿ ಅದು ಬರ್ಲಿಕ್ಕೆ ಬರಲೇ ಇಲ್ಲ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಆ ರೀತಿ, ಬಟ್ ಅವನೇನಾಯ್ತು, ಬರ್ದೇನೆ ಸೀದಾ ಹೋದ. ಸರಿ, ಓದೋನ್ ಹೋದ, ನಾವು ಬಿಟ್ವಾ, ಬಿಟ್ಬಿಟ್ವಿ, ಏನ್ ಬೇಕಾದ್ರೆ ಮಾಡ್ಕೊ ಅಂತ, ಕರೆಕ್ಟಾ? ನೆಕ್ಸ್ಟ್ ಅವ್ನು ರೀಟೆಸ್ಟ್ ಬಂದೇ ಬರ್ತಾನೆ ಅಂತ ಗೊತ್ತಿದೆ, ಯಾಕೆಂದ್ರೆ ನಮ್ಮ ಲೈನ್ಸ್ ಮೇಲೆ ನಮ್ಗೆ ಅಷ್ಟು ನಂಬಿಕೆ. ಸೊ ನಾವು ಸೆಕೆಂಡ್ ಎಂಟ್ರಿ ಕೊಟ್ಟಂತಹ ರೇಟ್ ನೋಡಿದ್ರೆ 132. ಎಷ್ಟು ಗಂಟೆಗೆ? 9:55ಕ್ಕೆ. 9:55ಕ್ಕೆ ಮಾರ್ಕೆಟ್ ಎಲ್ಲಿತ್ತು? ಮಾರ್ಕೆಟ್ ಇದ್ದಂತಹ ರೇಟು 9:55 ಕಂಪ್ಲೀಟ್ ಆಗ್ಬೇಕಾದ್ರೆ ಮಾರ್ಕೆಟ್ ಇದ್ದಂಥ ರೇಟು 160ರಲ್ಲಿ. ನಾವು ಎಂಟ್ರಿ ಅದಾದ್ಮೇಲಿಂದನೂ ಮುಂದೋದ್ರು ಸಹ, 10 ಗಂಟೆ ಕ್ಯಾಂಡಲ್ ತಿರ್ಗಾ ಮೇಲೋದ್ರು ಸಹ ನಮ್ಮ ರೇಟನ್ನು ನಾವು ಬರೆದು ಕಾಯ್ತಾ ಕೂತಿದ್ವಿ, ಕರೆಕ್ಟಾ? 132. ಮಾರ್ಕೆಟ್ ಎಕ್ಸಾಕ್ಟ್ಲಿ ಅದೇ ಜಾಗಕ್ಕೆ ಬಂದು ಅಲ್ಲಿಂದನೇ ಕರ್ಕೊಂಡು ತಿರ್ಗಾ ಕೊಟ್ಟಿದ್ದು. ಅಂದ್ರೆ ನಮ್ಮನ್ನು ಬಿಟ್ಟೋಗಿದ್ದಾನೆ, ಬೇಜಾರು ಮಾಡ್ಕೊಂಬೇಡ ಬಾ ಅಂತೇಳಿ ಕರ್ಕೊಂಡು ಹೋದಂಗಿತ್ತು. ಅಂದ್ರೆ ಅದಕ್ಕೆ ಏನಾಯ್ತು ಅಂತ ಹೇಳಿದ್ರೆ, ಇದು ಬ್ರೇಕ್ಔಟ್ ಅಲ್ಲಿ ಸೀದಾ ಹೋಗಿದೆ, ನಾವು ರೀಟೆಸ್ಟ್ ಅಲ್ಲಿ ತಗೊಂಡಿದ್ದು. ರೂಲ್ಸ್ ರೂಲ್ಸೇ. ನಾನು ನಿಮ್ಗೆ ನಿನ್ನೆ ಒನ್ ಅವರ್ ಇದರಲ್ಲಿ ಹೇಳಿದ್ದೆ ನಿಮ್ಗೆ, ನಮ್ಮ ಲೈನ್ಗಿಂತ ಮೇಲ್ಗಡೆ ಬ್ರೇಕ್ ಆಯ್ತಂದ್ರೆ ನಾವು ರೀಟೆಸ್ಟ್ ವೆಯ್ಟ್ ಮಾಡ್ತೀವಿ. ರೀಟೆಸ್ಟ್ ಅಲ್ಲಿ ತಗೊಂಡ್ರೆ ಅದು ಯಾವ ಲೈನ್ ಇಂದ ಯಾವ ಕಲರ್ ಇಂದ ಹೊರಟಿದೆಯೋ ಆ ಕಲರ್ ವರೆಗೆ ಬಂದೇ ಬರುತ್ತೆ, ಕರೆಕ್ಟಾ? ಇದು ಪುಟ್ ಆಪ್ಷನ್ ಚಾರ್ಟು, 22,150 ಪುಟ್ ಆಪ್ಷನ್ ಚಾರ್ಟು. ಎಕ್ಸಾಕ್ಟ್ಲಿ ಅಲ್ಲಿಂದನೇ ಅದು ಮಾರ್ಕೆಟು ನಮ್ಮನ್ನ ಲೈನ್ ಅನ್ನ ಟಚ್ ಮಾಡಿದೆ, ಕರೆಕ್ಟಾ? ಸೊ ನಾವು ಸಿ ಕಡೆ ಕೂತ್ಕೊಳ್ಳೇ ಇಲ್ಲ. ಸೊ ಎಲ್ಲರೂ ಟ್ರೇಡ್ ಮಾಡಿದ್ದಾರೆ, ಎಲ್ಲ ಇನ್ಕಮ್ ಆಯಿತು, ಎಲ್ಲ ಖುಷಿ ಎಲ್ಲ ಆಯಿತು. ಸೊ ಕೆಲವರು ಫ್ರೆಶ್ ಆಗಿ ಸೇರಿದವರು ಸಹ ನೋಡಿ, ಯೂಟ್ಯೂಬಲ್ಲಿ ನೋಡಿ ಚೆನ್ನಾಗಿ ಖುಷಿಯಾಗಿ ನಾವು ಮಾಡಿದ್ದೀವಿ, ಇದೆಲ್ಲ ಟಾರ್ಗೆಟು ಆಯ್ತು. ಅದ್ರ ನಂತರ ನಾವು ಟ್ರೇಡೇ ಮಾಡಿಲ್ಲ, ವೆಯ್ಟ್ ಮಾಡ್ತಾ ಇದ್ವಿ. ಸ್ಕ್ರೀನ್ ಶಾಟ್ಸ್ ಅನ್ನ ನೋಡ್ಬೋದು ನೀವು, 120ಯಿಂದ 151, ಕೆಲವರೆಲ್ಲ 132 ಇಂದ 151, ಕರೆಕ್ಟಾ?
ಅದಾದ್ಮೇಲೆ ನಾವು ಕೂತಂಥದ್ದು ಟ್ರೇಡು ಸಿನಲ್ಲಿ ಕೂತಿದ್ದು. ಸಿನಲ್ಲಿ ನಾವು ಟ್ರೇಡ್ ಕೊಟ್ಟಿದ್ದು 72 ಇಂದ ಹಿಡಿದು 96 ವರೆಗೆ. ಸೊ ಎಕ್ಸಾಕ್ಟ್ಲಿ ಮಾರ್ಕೆಟ್ ಅದನ್ನ ರೆಸ್ಪೆಕ್ಟ್ ಮಾಡಿ ಬಂದು 76 ಇಂದ ಕರ್ಕೊಂಡು ಹೋಗಿದೆ. ನಾವು ಈಗ ಸಿ ಚಾರ್ಟ್ ಹಾಕಿ ನೋಡಿದ್ರೆ ಸಿ ಚಾರ್ಟ್ ಅಲ್ಲೂ ನೋಡಿ ನಮ್ಮ ಲೈನ್ಸ್ ಏನಿದೆ ಅದೇ ಲೈನ್ ಅಲ್ಲಿ ಸಪೋರ್ಟ್ ತಕೊಂಡು ಮಾರ್ಕೆಟ್ ನಮ್ಮನ್ನು ಎಂಟ್ರಿ ತಗೊಂಡಿದೆ. ಎಂಟ್ರಿ ತಗೊಂಡಂತಹ ಮಾರ್ಕೆಟ್ ಎಕ್ಸಾಕ್ಟ್ಲಿ 101ಕ್ಕೆ, ಅಂದ್ರೆ 96ಕ್ಕೆ ನಾವು ಇಟ್ಟಿದ್ವಿ, 101ವರೆಗೆ ಬಂದು ಮತ್ತೆ ರಿಟರ್ನ್, ಮತ್ತೆ ತಿರ್ಗಾ ಎಲ್ಲೂ ಹೋಗಿಲ್ಲ, ಮಾರ್ಕೆಟ್ ಅಲ್ಲೇ ಸ್ಟಕ್ ಆಗಿದೆ. ಕರೆಕ್ಟಾ? ಎಂಥ ಸಿಚುವೇಶನ್ ಇರಲಿ ಲೈನ್ಸ್ ಅನ್ನ ಮಾರ್ಕೆಟ್ ರೆಸ್ಪೆಕ್ಟ್ ಮಾಡೇ ಮಾಡುತ್ತೆ. ಒನ್ಸ್ ಬ್ರೇಕ್ ಆಗಿ ಬಂದಂತ ಲೈನು ನೋಡಿ ಇಲ್ಲೇ ಸಪೋರ್ಟ್ ತಕೊಂಡು ಬೆಳಿಗ್ಗೆನೆ ಒಂದು ಟ್ರೇಡ್ ಕೊಟ್ಟಿತ್ತು. ಅದಾದ್ಮೇಲೆ ತಿರ್ಗಾ ಬಂದಂತ ಮಾರ್ಕೆಟ್ ಬ್ರೇಕ್ ಆಗಿ ಬಂದ್ಮೇಲೆ ನಾವೇನ್ ಮಾಡ್ಬೇಕಂತ ಹೇಳಿದ್ದು, ಬ್ರೇಕ್ ಆಗಿ ಬಂದ್ಮೇಲೆ ರೀಟೆಸ್ಟ್ಗೆ ಎಂಟ್ರಿ. ನೋಡಿ, ರೀಟೆಸ್ಟ್ಗೆ ಎಂಟ್ರಿ ಆದ್ಮೇಲೆ ನೆಕ್ಸ್ಟ್ ಲೈನ್ ವರೆಗೆ ಕೂತ್ಕೊಬೇಕು, ನೆಕ್ಸ್ಟ್ ಲೈನ್ ವರೆಗೂ ಬರುತ್ತೆ. ಸಿಂಪಲ್. ಮಾರ್ಕೆಟ್ ಅಲ್ಲಿ ಕಾಂಪ್ಲಿಕೇಶನ್ ಅನ್ನೋದು ಇದೇ ಇಲ್ಲ, ಅಷ್ಟು ಕ್ಲೀನ್ ಅಂಡ್ ಸಿಂಪಲ್ ಆಗಿ ಮಾಡಿದ್ವಿ. ನೀವೀಗ ಸ್ಪಾಟ್ ಅಲ್ಲಿ ನೋಡಿದ್ರು ಸಹ ಸ್ಪಾಟ್ ಅಲ್ಲೂ ಅಷ್ಟು ಕ್ಲೀನ್ ಆಗಿ ಹೇಳುತ್ತೆ ಅಂದ್ರೆ ಬ್ರೇಕ್ ಆದ್ಮೇಲಿಂದ ಅದು ಆ ಸೈಡೇ ಹೋಗುವಂಥದ್ದು. ನೋಡಿ ಇಲ್ಲಿ ಬ್ರೇಕ್ ಆಯ್ತು, ರೀಟೆಸ್ಟ್ಗೆ ಬಂದದ್ದು, next fall, but retest proper ಆಗಿಲ್ಲ, ನೆಕ್ಸ್ಟ್ ಬಂತು ರೀಟೆಸ್ಟ್ಗೆ, ಅದಾದ್ಮೇಲಿಂದ ಬಂದಿತ್ತು. ಸೊ ಟ್ರೇಟು ಸುಲಭ ಇದು, ಆದ್ರೆ ನಾವು ಮಾಡಿದ್ವಾ ಅನ್ನೋದೀಗ ಪ್ರಶ್ನೆ. ಬೆಳಿಗ್ಗೆ ಅದು ಒಳ್ಳೆ ಇನ್ಕಮ್ ಕೊಟ್ಟಿದೆ. ಈಗ ಯಾರ್ದಾರ ತೆಗೆದು ನೋಡಿ, ಎಲ್ಲಾರ್ದು ಇನ್ಕಮ್ ಚೆನ್ನಾಗಿದೆ. ಈಗ 72ರಿಂದ 96 ಅಂದ್ರೆ ಆಲ್ಮೋಸ್ಟ್ 24 ಪಾಯಿಂಟ್. 24 ಪಾಯಿಂಟ್ ಅಂತ ಹೇಳಿದ್ರೆ ಒಂದು 3,000 ಚಿಲ್ಲರೆ, ಕರೆಕ್ಟಾ? ಬೆಳಿಗ್ಗೆ ತಿರ್ಗಾ ಬೆಳಿಗ್ಗೆ ಒಂದು 132ರಿಂದ 132ರಿಂದ ಎಷ್ಟಕ್ಕೆ ಬಂದಿದ್ದದು? ಸಾರಿ, ಇಲ್ಲ ಅಲ್ಲ, ನಾನು ಇಲ್ಲಿ ನೋಡ್ತಾ ಕೂತಿದ್ದೀನಿ. 132ರಿಂದ ನಮಗೆ 179ವರೆಗೆ, ಕರೆಕ್ಟಾ? 132ರಿಂದ 179 ಅಂತ ಹೇಳಿದ್ರೆ ಕಮ್ಮಿ ಕಮ್ಮಿ 48, 47 ಪಾಯಿಂಟ್. ಸೊ 47 ಪ್ಲಸ್ ಒಂದು 25, 67, 71 ಪಾಯಿಂಟ್ ಇವತ್ತು ನಮಗೆ ಅರ್ನಿಂಗ್ ಆಗಿದೆ. ಎರಡೇ ಟ್ರೇಡ್ ಮಾಡಿದ್ದು, ಎರಡು ಟ್ರೇಡು ಪ್ರಾಫಿಟಬಲ್ ಆಗಿ ಕ್ಲೋಸ್ ಆಗಿದೆ. ಅದ್ರ ಮಧ್ಯೆ ಯಾವ ಟ್ರೇಡು ಮಾಡಿಲ್ಲ. ಸೊ ಮಾರ್ಕೆಟಲ್ಲಿ ಒಂದು ಡಿಸಿಪ್ಲಿನ್, ಒಂದು ರೂಲ್ಸ್, ಒಂದು ಸಿಸ್ಟಮ್ ಇದ್ರೆ ಎಲ್ಲದು ಒಂದರಲ್ಲೇ ಬರುತ್ತೆ. ನಾವೇನಂದ್ರೆ ಬೆಳಿಗ್ಗೆ ರನ್ನಿಂಗ್ ಆಗ್ತಾ ಇದೆ ಅಂತ ರನ್ನಿಂಗ್ ಅಲ್ಲಿ ತಗೊಳಕ್ ಹೋಗ್ತೀವಿ, ಅದಾದ್ಮೇಲಿಂದ ನಾವು ಸ್ಟಕ್ ಆಗ್ತೀವಿ. ಒಂದು ಕೆಲವರು ಏನಾಗುತ್ತೆ, ಲಾಸ್ಟ್ ಮೂಮೆಂಟ್ ಅಲ್ಲಿ ತಗೊಳಕ್ ಹೋಗ್ತಾರೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ತಗೊಳಕ್ ಹೋದಾಗ ನಾವು ಸ್ಟಕ್ ಆಗ್ತೀವಿ ಒಂದು. ಎರಡನೇದು, ಕೆಲವ್ರ ಮೈಂಡ್ ಸೆಟ್ ಏನಂದ್ರೆ ಇಷ್ಟು ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಿದೆ ಅಂದ್ರೆ ಮೇಲೋಗುತ್ತೆ ಅಂತ. ಮೇಲೋಗುತ್ತೆ ಅಂತ ಹೇಳ್ಕೊಂಡು ಏನ್ ಮಾಡ್ತಾರೆ, ಕಾಲ್ ತಗೊಳ್ತಾರೆ. ಕಾಲನ್ನ ಸ್ಟಾಪ್ ಲಾಸ್ ಮಾಡಿ ಮತ್ತೆ ಹೋಗ್ತಾನೆ. ಅಷ್ಟೊತ್ತಿಗೆ ಏನಾಯ್ತು, ನಾವು ಇಲ್ಲಿ ಕಾಲಲ್ಲಿ ಇರ್ತೀವಿ, ಇಲ್ಲಿ ಪುಟ್ಟಲ್ಲಿ ಇರಕ್ ಹೋಗ್ತೀವಿ, ಎಂಡಲ್ಲಿ ಎರಡೂ ಲಾಸ್ ಆಗಿ ಕೊನೆಗೆ ಇದು ಟ್ರೇಡ್ ಹೋಗ್ತಾ ಇರ್ಬೇಕಾದ್ರೂ ನಾವು ಮಾಡಲ್ಲ. ಅದು ಟಾರ್ಗೆಟ್ ರೀಚ್ ಆದ್ಮೇಲೆ ನಾನು ಬೆಳಿಗ್ಗೆನೆ ನೆನ್ಸ್ಕೊಂಡಿದ್ದೆ ಅಲ್ಲಿ ಬರುತ್ತೆ ಅಂತ, ಆದ್ರೆ ನಾನು ಮಾಡೋಕ್ಕಾಗ್ಲಿಲ್ಲ. ನಂಗೆ ಗೊತ್ತಿತ್ತು ಅಲ್ಲಿ ಬರುತ್ತೆ ಅಂತ, ಬಟ್ ನನಗೆ ಮಾಡೋಕ್ಕಾಗ್ಲಿಲ್ಲ. ಯಾಕೆ? ಸಿನಲ್ಲಿ ನೋಡಿ, ಸಿನಲ್ಲಿ ಎಕ್ಸಾಕ್ಟ್ಲಿ ಆ ಲೈನ್ ಇಂದ ಟಚ್ ಆಗಿ ಈ ಲೈನ್ಗೆ ಟಚ್ ಆಗಲ್ಲ, ಓಕೆನಾ? ಯಾಕೆಂದ್ರೆ ಫಾಲ್ ಆಗ್ತಾ ಇರುವಂತ ಕ್ಯಾಂಡಲ್ ಅಲ್ಲಿ ಒಂದು ಬೌನ್ಸ್. ನಾವೇನ್ ಮಾಡ್ತೀವಿ, ಕಾಯ್ತಾ ಕೂತ್ಕೊಳ್ತೀವಿ. ನೋಡಿ, ತಗೊಂಡಿದ್ದನ್ನ ಸ್ಟಾಪ್ ಲಾಸ್ ಹಿಟ್ ಮಾಡಿದಾನೆ, ಲೈನ್ ದಾಟಿ ಸ್ಟಾಪ್ ಲಾಸ್ ಹಿಟ್ ಮಾಡಿದ. ಹಿಟ್ ಮಾಡಿದ ನಂತರ ನೆಕ್ಸ್ಟ್ ಅವ್ನು ಹೊರಟಿದ್ದು. ಆದ್ರೆ ನಾವೇನ್ ಮಾಡ್ತೀವಿ, ಅದಕ್ಕಿಂತ ಮುಂಚೆ ಸಡನ್ ಆಗಿ ನಾವೇನ್ ಮಾಡ್ತೀವಿ, ಅದು ಫಾಲ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಪುಟ್ ಆಪ್ಷನ್ ಹೋಗ್ತೀವಿ. ಪುಟ್ ಆಪ್ಷನ್ ಏನಾಗುತ್ತೆ, ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾನೆ 179 ದಾಟ್ತಾ ಇಲ್ಲ, ರಿಜೆಕ್ಷನ್ ತಗೊಳ್ತಿದ್ದಾನೆ. ಆದ್ರೆ ನಾವೇನ್ ಮಾಡ್ತೀವಿ, ಇದ್ರ ಬ್ರೇಕ್ಔಟ್ ಅಲ್ಲಿ ತಗೊಂಡಿದ್ವಿ. ಯಾಕಂದ್ರೆ ನಮ್ ಸ್ಟಾಪ್ ಲಾಸ್ ಆಯ್ತಲ್ಲ, ಸ್ಟಾಪ್ ಲಾಸ್ ಆಯ್ತು ಅಂತ ಹೇಳಿ ನಾವು ಎಂಟ್ರಿ ಮಾಡ್ತೀವಿ. ತಿರ್ಗಾ ಇದ್ರಲ್ಲೂ ಸ್ಟಾಪ್ ಲಾಸ್ ಆಗುತ್ತೆ. ಇದ್ರಲ್ಲಿ ಸ್ಟಾಪ್ ಲಾಸ್ ಆದ್ಮೇಲಿಂದ ಮತ್ತೆ ಬರಕ್ ಹೋಗ್ತೀವಿ. ಅಷ್ಟರೊಳಗೆ ಅವ್ಳು ಸಿಇ ಮೂವ್ ಆಗಿರುತ್ತೆ. ಸಿಇ ಮೂವ್ ಆಯ್ತು ಅಂತ ಹೇಳಿ ನೋಡಿ ನಾವು ಬರೋದ್ರೊಳಗೆ ಸಿ ಏನಾಗುತ್ತೆ, 79 80ರಿಂದ ಒಂದು 10 ಪಾಯಿಂಟ್ ಕೊಡ್ತಾನೆ. ಅದು ನಮಗ್ ಸಾಕಾಗಲ್ಲ, ಯಾಕೆಂದ್ರೆ 30 ಪಾಯಿಂಟ್ ನಾವು ಲಾಸ್ ಮಾಡ್ಕೊಂಡಿರ್ತೀವಿ. ಆ 30 ಪಾಯಿಂಟ್ ರಿಕವರಿ ಮಾಡ್ಲಿಕ್ಕೆ ಕೂತು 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 ಕೊನೆವರೆಗೂ ಅವ್ನು ಬರೋದೇ ಇಲ್ಲ, ಕರೆಕ್ಟಾ? ಸೊ ಕೊನೆಗೆ ನಾವು ಕಾಸ್ಟ್ ಟು ಕಾಸ್ಟ್ಗಾರ ಬಿಟ್ಟಿರ್ತೀವಿ, ಇಲ್ಲ ಅಂತ ಹೇಳಿದ್ರು ಇಲ್ಲಿ ಮೈನಸ್ ಮಾಡ್ಕೊಂಡಾರು ಇರ್ತೀವಿ. ಸೊ ಒಟ್ಟು ಏನಂತ ಹೇಳಿದ್ರೆ, ಮಾರ್ಕೆಟ್ ಅಲ್ಲಿ ನಾವು ನಮ್ಮ ಡಿಸಿಪ್ಲಿನ್ ರೂಲ್ಸ್ ಅನ್ನ ಫಾಲೋ ಮಾಡದೆ ಹೋದ್ರೆ ಲಾಸ್ ಅನ್ನೋದು ಗ್ಯಾರಂಟಿ. ಇವತ್ತೊಬ್ರು ನನಗೆ ಫೋಟೋ ಕಳ್ಸಿದ್ದಾರೆ, ಸರ್ ನಿಮ್ಮ 1 ಅವರ್ ಝೋನ್ ಪ್ರಕಾರ ನಾನು ಲೈನ್ಸ್ ಹಾಕೊಂಡಿದ್ದೀನಿ, ಅದ್ರ ಪ್ರಕಾರ ಟ್ರೇಡ್ ಸಿಗ್ತಾ ಇದೆ, ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳಿದ್ರು. ವೆರಿ ಗುಡ್. ಆದ್ರೆ ಕೊನೆವರೆಗೆ ಪ್ರಾಫಿಟ್ ಉಳಿಸ್ಕೊಂಡಿದಾರ ಅನ್ನೋದು ಗೊತ್ತಿಲ್ಲ, ಯಕ್ಷ ಪ್ರಶ್ನೆ, ಓಕೆನಾ? ಅದೊಂದನ್ನ ನಾವು ಫೈಂಡ್ ಔಟ್ ಮಾಡಿ ಹೇಳ್ಬೇಕು, ಹೇಳಿದ್ರೆ ಕರೆಕ್ಟ್ ಆಗಿರುತ್ತೆ, ಓಕೆನಾ? ನೋಡಿ ಇಲ್ಲಿ ನೋಡಿ, ಮಾರ್ಕೆಟ್ ಇವತ್ತು 1 ಅವರ್ ಝೋನ್ ಅಲ್ಲಿ ಏನ್ ಮಾಡಿದೆ, 1 ಅವರ್ ಝೋನ್ ಅನ್ನ ಬ್ರೇಕೇ ಮಾಡಿಲ್ಲ, ಅಂದ್ರೆ ಕ್ಲೋಸಿಂಗು ಹೊರಗೆ ಕೊಡ್ಲೇ ಇಲ್ಲ. ಅದು ಏನ್ ಹೇಳುತ್ತೆ, ಕ್ಲಿಯರ್ ಇಂಡಿಕೇಶನ್, ನಾನು ಒಳಗೆ ಇರ್ತೀನಿ ಅಂತ. ಇನ್ಸೈಡ್ ಅಲ್ಲಿ ಇದ್ದಾಗ ನಮಗೆ ಮಾರ್ಕೆಟ್ ಒಂದು ಸಿ ಡೈರೆಕ್ಷನ್ ಟ್ರೇಡ್ ಮಾತ್ರ ಕೊಡುತ್ತೆ, ಅದು ಸಹ ಒಂದು ಸೈಡ್ ವೇಸ್ ಮಾಡಿಕೊಂಡು ಕೊನೆಗೆ ಜಾಸ್ತಿ ಮೂವ್ಮೆಂಟ್ ಇಲ್ಲದೆ ಸೈಡ್ ವೇಸ್ ಮಾಡಿ ಕೊಟ್ಟಿದ್ದನ್ನು ವಾಪಸ್ ತಗೊಳುತ್ತೆ. ಸೊ ಮಾರ್ಕೆಟ್ ಕೆಲವು ಸಲ ಸೈಕಾಲಜಿಕಲ್ ಲೆವೆಲ್ ಹತ್ರ ಬರಬೇಕಾದ್ರೆ ಈ ರೀತಿ ಮಾಡುವಂಥದ್ದು ಸಹಜ. ಸೊ ನಾವು ಅಂತ ಟೈಮಲ್ಲಿ ಏನಂದ್ರೆ, ಒಂದು ಟ್ರೇಡ್ ಆಯ್ತು, ದುಡ್ಡು ಆಯ್ತು ಅಂತ ಹೇಳಿದ್ರೆ ನಾವು ಕ್ಲೋಸ್ ಮಾಡ್ಬೇಕು ಸಿಸ್ಟಮ್ ಅನ್ನು. ಇವತ್ತು ಮಾರ್ಕೆಟ್ ಕೊಟ್ಟಿದ್ದೇ ದೊಡ್ಡ ವಿಷಯ ಅಂತ. ಅದು ಅಲ್ಲದೆ ಬೆಳಿಗ್ಗೆನೆ ಕಂಟಿನ್ಯೂಸ್ ಆಗಿ ಒಂದು ಟ್ರೇಡ್ ಕೊಟ್ಟ ನಂತರ ನಮಗೆ ಒಂದು ಟ್ರೇಡ್ ತಿರ್ಗಾ ಸಿಕ್ತಾ ಅಂದ್ರೆ that's it, close the system. ಅಂದ್ರೆ ನಾವು ಮಾಡಲ್ಲ, ನಾವು ಕೂತು ಕಾದು ಏನೋ ಮಾಡಕ್ ಹೋಗಿ ಬೆಳಿಗ್ಗೆ ಬಂದಿದ್ದನ್ನು ಕೊಟ್ಟು ಎಕ್ಸ್ಟ್ರಾ ಕೊಟ್ಟಿರ್ತೀವಿ, nifty ಗೆ ಖರ್ಚಿಗೆ ಎಕ್ಸ್ಟ್ರಾ ದುಡ್ಡು ಕೊಟ್ಟಿರ್ತೀವಿ. ಅದನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ರೂಲ್ಸ್ ಅಲ್ಲಿ ಡಿಸಿಪ್ಲಿನ್ ಅಲ್ಲಿ ಇರಿ ಅಂತ ಹೇಳ್ತಾ, ಮತ್ತೆ ನಾವು ಅದನ್ನ ಈಸಿ ಮಾಡಲಿಕ್ಕೆ ನಮ್ದು ಈ ಒಂದು ಟೂಲ್ ಅನ್ನ ನಿಮಗೆ ಕೊಡ್ತಾ ಇದ್ದೀವಿ. ಆ ಟೂಲ್ ಅಲ್ಲಿ ನಿಮಗೆ ಎಲ್ಲಿ ಎಂಟ್ರಿ, ಎಲ್ಲಿ ಎಕ್ಸಿಟ್ ಅನ್ನೋದೆಲ್ಲ ಕ್ಲಿಯರ್ ಆಗಿ ಬರುತ್ತೆ. ಅದ್ರಲ್ಲಿ ನೀವು ಸ್ಕ್ಯಾಲ್ಪಿಂಗ್ ಮಾಡ್ಬೋದು 10 ಪಾಯಿಂಟ್ಗೆ ಅಥವಾ 30-40 ಪಾಯಿಂಟ್ ವರೆಗೆ intraday ನು ಮಾಡ್ಬೋದು. ನೀವು ಸೆಲ್ಲಿಂಗ್ ಮಾಡೋದಾದ್ರೂ ಓಕೆ ಅಥವಾ buying ಮಾಡೋದಾದ್ರೂ ಓಕೆ. ಅದಕ್ಕೆ ಬೇಕಾಗುವ ಎಲ್ಲದನ್ನು ಈ ಸೀಕ್ರೆಟ್ ಫಾರ್ಮುಲಾದಲ್ಲಿ ಕೊಟ್ಟಿದ್ದೀವಿ. ಸೊ ನೀವು ಆ್ಯಪ್ ಲಿಂಕ್ ಅನ್ನ ನಾವು ಟೆಲಿಗ್ರಾಮ್ ಅಲ್ಲಿ ಕೊಟ್ಟಿದ್ದೀವಿ, ಇದನ್ನು ಡೌನ್ಲೋಡ್ ಮಾಡಿ ಕೋರ್ಸ್ ಪರ್ಚೇಸ್ ಮಾಡಿ. ನಿಮಗೆ ಲೈನ್ಸ್ಗಳೆಲ್ಲ ಬರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಅದಕ್ಕೆಲ್ಲ ರೀತಿಯ ವಿಡಿಯೋಸ್ಗಳಿದೆ, ಯಾವ್ಯಾವ ರೀತಿಯಲ್ಲಿ ಟ್ರೇಡ್ ಮಾಡಬೇಕು ಅನ್ನೋದಕ್ಕೆ ಬೇಕಾಗುವಂತಹ ವಿಡಿಯೋಸ್ ಡೀಟೇಲ್ ಆಗಿದೆ, ಅದನ್ನು ನೋಡ್ಕೊಂಡು ಟ್ರೇಡ್ ಮಾಡಿ. ಸುಮಾರು ಇಂಡಿಕೇಟರ್ ಯೂಸ್ ಮಾಡೋದಕ್ಕಿಂತ ಈಸಿಯಾಗಿ ಲೈನ್ ಟು ಲೈನ್ ಅನ್ನ ನೀವು ಟ್ರೇಡ್ ಮಾಡೋದಕ್ಕೆ ಬೆನಿಫಿಷಿಯಲ್ ಆಗಿ ವರ್ಕ್ ಆಗುವಂತ ಸಿಸ್ಟಮ್ ಇದೆ. ಸೊ ಈಗ ನಾವು ಈಗ ಇಲ್ಲಿ ತೋರಿಸಿದ ಹಾಗೆ ನಿಮಗೆ ಲೈನ್ ಟು ಲೈನ್ಗೆ ವರ್ಕ್ ಆಗುತ್ತೆ. ಸೊ ಆರಾಮಾಗಿ ಆ ಜಾಗ ಬಂದಾಗ ಬೈ ಮಾಡೋದು. ನೋಡಿ ಇಲ್ಲಿ ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಹೇಳುತ್ತೆ ನೋಡಿ. ರೀಟೆಸ್ಟ್ ಬಂದು ಇದು ಬ್ರೇಕ್ ಆಯ್ತು, ರೀಟೆಸ್ಟ್ ಅದೇ ಲೈನ್ ಹತ್ರ ಬಂದಿದೆ. ಓಕೆನಾ? ಆ ಲೈನ್ ಹತ್ರ ನೀವು ಬೈ ಮಾಡಿದ್ರೆ ನೆಕ್ಸ್ಟ್ ಲೈನ್ ನಮ್ದು ಫಸ್ಟ್ ಟಾರ್ಗೆಟ್, ಅಥವಾ ಬ್ಲೂ ಇಂದ ಹೊರಟಿದ್ರಿಂದ ಬ್ಲೂವರೆಗೂ ನೀವು ವೇಟ್ ಮಾಡ್ಬೋದು, ಈ ಬ್ಲೂ ಅಲ್ಲಿ ನೀವು ಎಕ್ಸಿಟ್ ಮಾಡ್ಬೋದು. ಸೊ ಈಗ ಇದ್ರದ್ದು ರೇಟ್ಸ್ ಅನ್ನು ನೋಡಿದ್ರೆ ಇದು ರೇಟ್ ಬಂದು 117 ಇದೆ ಅಂಡ್ ರೀಚ್ ಆಗಿದ್ದು 152 ಅಲ್ಲಿ. ಅಂದ್ರೆ ಅರೌಂಡ್ ಎಷ್ಟಾಯ್ತು, 30 ಪಾಯಿಂಟ್ ಇದೆ. 30 ಪಾಯಿಂಟ್ ಟ್ರೇಡು ಆರಾಮಾಗಿ ಈಸಿಯಾಗಿ ಸಿಕ್ಕಿದೆ. ಸೊ ಇದನ್ನ ಮಾಡಿದಾರಾ ಅಂತ ನೋಡಿದ್ರೆ ನೋಡಿ, ಫಸ್ಟ್ ಟ್ರೇಡೇ ಮಾಡಿದ್ದೆ ಅದರಲ್ಲಿ 120ಯಿಂದ 151, ಅಂದ್ರೆ 117 ತಗೊಳ್ಳೋದ್ರೊಳಗೆ 120 ಬಂದಿರುತ್ತೆ. ಸೊ 151ಕ್ಕೆ ಎಕ್ಸಾಕ್ಟ್ಲಿ ಬಿಟ್ಟಿದ್ದಾರೆ, 30 ಪಾಯಿಂಟ್ಸ್ ಟ್ರೇಡು ಅಲ್ಲಿ ಬಂದಿದೆ. ಓಕೆನಾ? ಸೊ ಇದು ನಮ್ಮ ಟ್ರೇಡಿಂಗ್ ಸ್ಟೈಲಲ್ಲಿ ಇರುವಂತದ್ದು. ಓಕೆನಾ? ನೆಕ್ಸ್ಟ್ ತಿರ್ಗಾ ರೀಟೆಸ್ಟ್ ಬಂದಾಗ ನಾವು ತಗೊಳ್ಳುವಂಥದ್ದು ಬ್ಲ್ಯಾಕ್ ಲೈನ್ ಇಂದ, ಆ ಬ್ಲ್ಯಾಕ್ ಲೈನ್ ಇಂದ ಹೊರಟಿದ್ದು ಬ್ಲ್ಯಾಕ್ ಲೈನ್ ವರೆಗೆ ಬಂದಿದೆ. ಅಂದ್ರೆ 132ರಿಂದ ಹಿಡಿದು ನಿಮಗೆ 179ವರೆಗೆ ಟ್ರೇಡ್ ಕೊಟ್ಟಿದೆ. ಅದೇ ಟ್ರೇಡ್ ಅನ್ನ ನಾವಿಲ್ಲಿ ನೋಡ್ಬೋದು ಎಕ್ಸಿಕ್ಯೂಟ್ ಮಾಡಿದ್ದು. ಜಸ್ಟ್ ಮಿನಿಟ್, ನೋಡಿ 132ರಿಂದ 172ವರೆಗೆ 151ಕ್ಕೆ ಬಿಟ್ಟಿದ್ದಾರೆ. ಕೆಲವರು 79ವರೆಗೂ ಹೋಲ್ಡ್ ಮಾಡಿದವರು ಇದ್ದಾರೆ. ಇವರು ಲಾಟ್ ಜಾಸ್ತಿ 30 ಪಾಯಿಂಟ್, 132ಕ್ಕೆ 162ಕ್ಕೆ ಬಿಟ್ಟಿದ್ದಾರೆ. 9,000 ರೂಪಾಯಿ ಆರಾಮಾಗಿ ಬಂತು ವಿತೌಟ್ ಎನಿ ಸ್ಟ್ರೆಸ್, ಕರೆಕ್ಟ್ ಅಲ್ವಾ? ಅಂಡ್ ಮಾರ್ಕೆಟ್ ಹಿಂದೆ ಹೋಗ್ಲೂ ಇಲ್ಲ. ಓಕೆ, ಸೊ ಇದು ಮಾರ್ಕೆಟ್ ಅಲ್ಲಿ ನಾವು ಈ ಲೈನ್ಸ್ ಇಂದ ಯೂಸ್ ಮಾಡಿಕೊಂಡು ಟ್ರೇಡ್ ಮಾಡೋದು. ಮತ್ತೆ ನೋಡಿ, ಆ ಬ್ಲ್ಯಾಕ್ ಲೈನ್ ಅನ್ನ ಬ್ರೇಕ್ ಆಗಿ ಕ್ಲೋಸ್ ಕೊಡ್ಲೇ ಇಲ್ಲ. ಸೊ ಕ್ಲಿಯರ್ ಇಂಡಿಕೇಶನ್ ಕೊಡುತ್ತೆ ನಾನು ಕೆಳಗೆ ಹೋಗ್ತೀನಿ ಅಂತ. ಆವಾಗ ನಾವೇನ್ ಮಾಡ್ಬೋದು, ಸಿ ಚಾರ್ಟ್ ಅನ್ನ ನೋಡ್ಬೋದು. ಸೊ ಸಿ ಚಾರ್ಟ್ ನೋಡಿದಾಗ ಸಿ ಕರೆಕ್ಟ್ ಆಗಿ ಬ್ರೇಕ್ ಆಗೋವರೆಗೆ ವೆಯ್ಟ್ ಮಾಡಬೇಕು. ಬ್ರೇಕ್ ಆಗಿ ರೀಟೆಸ್ಟ್ ಆದಾಗ ಎಂಟ್ರಿ.
ನೆಕ್ಸ್ಟ್ ಲೈನ್ ವರೆಗೆ ಬರುತ್ತೆ. ಸೊ ಕಮೆಂಟ್ ಅಲ್ಲಿ ಕೆಲವರು ಕೇಳಿದಿರಿ ಲೈನ್ಸ್ ಹಾಕೋದು ಹೇಗೆ ಅಂತ ಹೇಳಿಕೊಡಿ ಅಂತ. ಅದನ್ನ ಕೋರ್ಸ್ ಅಲ್ಲಿ ಕೊಟ್ಟಿದ್ದೀವಿ ಸರ್. ಆ ಕೋರ್ಸ್ ಅನ್ನು ತಕೊಂಡ್ರೆ ನಿಮ್ಗೆ ಈ ಲೈನ್ಸ್ ಹಾಕೋದನ್ನ ಬರುತ್ತೆ. ಆ ಲೈನ್ಸ್ ಅನ್ನ ಯೂಸ್ ಮಾಡ್ಕೊಂಡು ಡೈಲಿ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗ್ಬೋದು. ಅದರೊಟ್ಟಿಗೆ ಕೆಲವು ಅದರಲ್ಲಿ ಇನ್ಸ್ಟ್ರಕ್ಷನ್ಸ್ ಗಳಿವೆ, ಅದನ್ನ ಫಾಲೋ ಮಾಡಬೇಕು. ರೂಲ್ಸ್ ಅನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಡೈಲಿ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗಿ ಇರ್ತೀರಿ, ಅದು ಯಾವುದೇ ಡೌಟ್ ಇಲ್ಲ. ಯಾವ ಇಂಡಿಕೇಟರ್ ಬೇಡ, ಎಂಥದ್ದು ಬೇಡ, ಓಕೆನಾ? ಜಸ್ಟ್ ರೂಲ್ಸ್ ಅನ್ನ ಫಾಲೋ ಮಾಡಿದ್ರೆ ನೀವು ಪಾಸ್ ಆಗ್ತೀರಿ. ಸೊ ಇಲ್ಲ ಸರ್ ನಾವು ಅದೆಲ್ಲ ಮಾಡಲ್ಲ ಅಂತ ಹೇಳಿದ್ರೆ ನೀವು ಚಾಲೆಂಜಿಂಗ್ ಮಾಡ್ತಾನೆ ಇರಿ. All the best.